ಬಹಳ ದಿನಗಳಿಂದಲೂ ಕೂಡ ಅವರ ಒಂದು ಒತ್ತಡ ಇತ್ತು. ಅವರ ಅವಧಿನಲ್ಲೂ ಕೂಡ ಈ ಕಟ್ಟಡದ ಕಟ್ಟೋದಕ್ಕೆ ಏನೆಲ್ಲ ಇವತ್ತು ಸ್ಥಳವನ್ನು ನಿಗದಿ ಮಾಡೋದಕ್ಕೆ, ಸ್ಥಳವನ್ನು ಖರೀದಿ ಮಾಡೋದಕ್ಕೆ ಭಾಳಷ್ಟು ಶ್ರಮವನ್ನು ಇವತ್ತು ಹಾಕಿದ್ದಾರೆ. ಅವರ ಅವಧಿನಲ್ಲೇ ಕೂಡ ಮಾಡಬೇಕು ಅಂತ ಭಾಳ ಪ್ರಯತ್ನವನ್ನು ಹಾಕಿರು. ಮತ್ತು ಅದು ಈಗ ಒಂದು ಹಂತಕ್ಕೆ ಬಂದಿದೆ. ಬಟ್ ಒಂದು ನೀವೆಲ್ಲರೂ ಕೂಡ ನಾವು ಸಂಘದ ಆಡಳಿತ ಮಂಡಳಿಗೆ ನಾನೊಂದು ಮನವಿಯನ್ನು ಕೊಡ್ತೀನಿ, ಮನವಿಯನ್ನು ಮಾಡ್ಕೊಳ್ತೀನಿ. ಇವತ್ತು ಕಟ್ಟಡಕ್ಕೆ ಅನುದಾನವನ್ನು ಕೊಡ್ತಕ್ಕಂಥ ಅದನ್ನು ತಾವು ಸದ್ಬಳಕೆ ಮಾಡ್ಕೊಂಡು ಅತಿ ಶೀಘ್ರದಲ್ಲಿ ಕಟ್ಟಡವನ್ನು ಕಟ್ತಕ್ಕಂಥ ಕೆಲಸ ಆಗಬೇಕಾಗ್ತದೆ. ಏನೇ ಇದು ಭಾಳ ಮುಖ್ಯ. ಈಗ ಅನುದಾನವನ್ನು ಕೊಡ್ತಕ್ಕಂಥದ್ದು ಈಗ ನಮ್ಮ ಒಕ್ಕೂಟ ಇವತ್ತು ನಾವು 5 ಲಕ್ಷ ಕೊಡ್ತೀವಿ, ಕೆಲವು ಸಂಘಗಳಿಗೆ 6 ಲಕ್ಷ ಕೊಡ್ತೀವಿ, ಕೆಲವು ಸಂಘಕ್ಕೆ 8 ಲಕ್ಷನೂ ಕೂಡ ಕೊಟ್ಟಿದ್ದೀವಿ. ಆದರೆ ವಿಶೇಷವಾಗಿ ನಮ್ಮ ಏನು ಒಂದು ಹುಳಿಗೆರೆ ಗ್ರಾಮದ ಎಲ್ಲ ನಮ್ಮ ರೈತರು, ಹಾಲು ಉತ್ಪಾದಕರು, ನಮ್ಮ ಮುಖಂಡರುಗಳು ಭಾಳಷ್ಟು ಒತ್ತಡವನ್ನು ಹಾಕಿ ಇಲ್ಲೊಂದು ವಿಶೇಷವಾದಂಥ ಕಟ್ಟಡವನ್ನು ಕಟ್ಟಬೇಕು ಎಂಬ ಒಂದು ಒತ್ತಡ. ಆದ್ದರಿಂದ ವಿಶೇಷ ಒಂದು ಅನುದಾನವನ್ನು ಒಕ್ಕೂಟದಲ್ಲಿ ಅದನ್ನು ಮಾತಾಡಿ ಸುಮಾರು 10 ಲಕ್ಷ ರೂಗಳ ಅನುದಾನವನ್ನು ಕೊಡೋಂಥ ಕೆಲಸವನ್ನು ನಾವು ಮಾಡ್ತೀವಿ. ಯಾಕೆಂದರೆ ಇದು ಒಂದು ರೈತರ ಒಂದು ಆರ್ಥಿಕ ಶಕ್ತಿಗೆ ಒಂದು ಬುನಾದಿ ಆಗ್ತಕ್ಕಂಥ ಒಂದು ಮೂಲಭೂತ ಒಂದು ವ್ಯವಸ್ಥೆ. ಇದಕ್ಕೆ ಮಾನ್ಯ ಶಾಸಕರು ಕೂಡ ಭಾಳಷ್ಟು ಒತ್ತನ್ನು ಕೊಡ್ತಾ ಬಂದಿದ್ದಾರೆ. ಅವರು ಶಾಸಕರಾದ ದಿನದಲ್ಲಿ ನಾನು ಮೊದಲನೇ ಕಾರ್ಯಕ್ರಮದಲ್ಲಿ ಹೋದಂಥ ಸಂದರ್ಭದಲ್ಲಿ ಒಂದು ಮಾತು ಹೇಳಿದ್ರು, ಗೌಡ ನೀನೊಂದು ಪಾರ್ಟಿ ಇರ್ಬೋದು ಕಣೋ, ನಾನೊಂದು ಪಾರ್ಟಿ ಇರ್ಬೋದು, ನೀವು ಯಾವುದೇ ಸಹಕಾರ ಸಂಘ ನೀನು ಎಲ್ಲೇನ ಮಾಡು, ಇಡೀ ತಾಲೂಕಲ್ಲಿ ನೀನು ಯಾವ ಸಹಕಾರ ಸಂಘದ ಒಂದು ಕಟ್ಟಡಕ್ಕೆ ನೀನೇನು ಮೂಲಭೂತ ಸೌಕರ್ಯ ಬೇಕೋ ನನ್ನ ಅನುದಾನವನ್ನು ನಾನು ಕೊಡ್ತೀನಿ, ಅದನ್ನು ಸದ್ಬಳಕೆ ಮಾಡು, ಒಂದು ಯಶಸ್ವಿ ಆಗ್ತಕ್ಕಂಥ ಒಂದು ಕ್ಷೀರದ ಒಂದು ಕ್ರಾಂತಿಯನ್ನು ಈ ತಾಲೂಕಲ್ಲಿ ನೀನು ಮಾಡಬೇಕು, ಅದಕ್ಕೆ ಪೂರಕವಾಗಿ ನಾನು ಏನೆಲ್ಲ ಸಹಕಾರವನ್ನು ಕೊಡಬೇಕು ಅದನ್ನೆಲ್ಲ ಕೊಡ್ತೀನಿ ಅಂತ. ಅದ್ರ ಜೊತೆಯಲ್ಲಿ ನಾವು ಒಂದು ಶಿರಾ ತಾಲೂಕಿನ ನಗರದ ಪಕ್ಕದಲ್ಲಿ ಒಂದು 2 ಎಕರೆ ಜಮೀನನ್ನು ಈಗಾಗಲೇ ಅದೊಂದು ಹಂತದಲ್ಲಿ ತಲುಪಿತ್ತು. ಅದನ್ನು ನಾನು ಸಾಹೇಬ್ರಿಗೊಂದು ಕಿವಿ ಮಾತನ್ನು ಕೂಡ ಹೇಳಿದೆ, ಅಣ್ಣ ಈ ರೀತಿ ಇದೆ, ಅದನ್ನೊಂದು ಇನ್ನು ಒಂದು ಏನು ಆ ಸರ್ಕಾರದ ಹಂತದಲ್ಲಿದೆ, ಈಗಾಗಲೇ ಇದು ಮಾನ್ಯ ತಹಸೀಲ್ದಾರರು, AC ಅವರು, DC ಅವರು ಮತ್ತು ಒಂದು ಆ ರೀಜನಲ್ಲು ಕಮಿಷನರಿಂದ ಕೂಡ ಅದು ಮುಂದುವರೆದು ಹೋಗಿದೆ. ನೀನು ಒಂದು ಮಾಡಿಕೊಡ್ಬೇಕು, ಅದಕ್ಕೊಂದು ಮಾತು ಹೇಳಬೇಕು ಅಂದೆ. ಎಷ್ಟು ಎಕರೆ ಮಾಡಿಸಿದ್ಯಾ ಅಂದೆ. 2 ಎಕರೆ ಅಂದೆ. ಏ 2 ಎಕರೆ ಯಾಕೆ ಮಾಡ್ಸೋಕೆ ಹೋದೆ, ಅಲ್ಲಿ ಜಾಗ ಇರ್ಲಿಲ್ವ, ಇನ್ನೆರಡು ಎಕರೆ ಸೇರ್ಸಿ ಮಾಡೋದಲ್ವ, ನಾನು ಮಾಡ್ಕೊಡ್ತಿರ್ಲಿಲ್ವ. ಅದು ಮುಂದೆ ಇಡೀ ತಾಲೂಕಿನ ಒಂದು ಆಸ್ತಿ ಆಗೋದು, ಇಡೀ ತಾಲೂಕಿನ ಒಂದು ರೈತರ ಆಸ್ತಿ ಆಗ್ತಕ್ಕಂಥದ್ದು. ಅದಕ್ಕೆ ನೀನು ಹೆಚ್ಚಿನ ನೀನು ಪರಿಶ್ರಮ ಹಾಕ್ಬೇಕಾಯ್ತು. ಈಗಲೂ ಕಾಲಾವಕಾಶ ಐತೆ ನೋಡು, ಅದನ್ನೆಲ್ಲ ನಾನು ಚೇಂಜ್ ಮಾಡಿ ಸ್ಕೆಚ್ ಎಲ್ಲ ಚೇಂಜ್ ಮಾಡಿ 4 ಎಕರೆ ಮಾಡಿಸ್ತೀನಿ ಅಂದರು. ನಿಜ ಕೂಡ ಅವತ್ತು ನನಗೆ ಭಾಳಷ್ಟು ಅವ್ರ ಮೇಲೆ ಒಂದು ಅಭಿಮಾನ ಬಂತು. ಈ ಕ್ಷೇತ್ರದ ರೈತರ ಬಗ್ಗೆ ಅವ್ರಿಗೆ ಹೆಚ್ಚು ಕಾಳಜಿ ಇದೆ ಎಂಬುದು ಕೂಡ ಅವರ ಒಂದು ಆ ಮನಸ್ಸಿನ ಆಳದಲ್ಲಿ ಬಂದಂತಹ ಮಾತು ನಿಜ ಕೂಡ ನನಗೊಂದು ಇನ್ನಷ್ಟು ಈ ಕ್ಷೇತ್ರದಲ್ಲಿ ಒಂದು ಹೊಸ ಕೆಲಸವನ್ನು ಮಾಡೋದಕ್ಕೆ, ಹೊಸ ಅಭಿವೃದ್ಧಿಗಳನ್ನು ಮಾಡೋದಕ್ಕೆ ಅವರು ಒಂದು ಪ್ರೇರಕರಾಗಿದ್ದಾರೆ. ಅದನ್ನು ತಾವೆಲ್ಲರೂ ಕೂಡ ಈ ತಾಲೂಕಿನ ನಮ್ಮ ರೈತರು ಇವತ್ತು ಹೆಚ್ಚು ಈ ಒಂದು ಹೈನೋದ್ಯಮದಲ್ಲಿ ಅವರ ಒಂದು ಆಸಕ್ತಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗ್ತದೆ. ಮತ್ತು ಅದು ಈ ಸಂದರ್ಭದಲ್ಲಿ ಪ್ರಸ್ತುತ ಕೂಡ, ಯಾಕೆಂದರೆ ಒಂದು ಇವತ್ತು ಈ ತಾಲೂಕು ಒಂದು ರೀತಿ ಬಯಲುಸೀಮೆಯ ಪ್ರದೇಶ ಆಗಿದೆ. ಎಲ್ಲೋ ಒಂದು ಕಡೆ ಆ ನೀರಾವರಿ ಆಶ್ರಯಗಳು ಈಗ ಪ್ರಾರಂಭ ಆಗಿದ್ದಾವೆ ನಮಗೆ. ಈಗಾಗಲೇ ಬಹಳಷ್ಟು ನಾವು ನೀರಿನಿಂದ ವಂಚಿತರಾಗಿದ್ದೀವಿ. ಮತ್ತು ಎಲ್ಲೋ ಒಂದು ಕಡೆ ನಮಗೆ ಆ ಒಂದು ನೀರಾವರಿ ಸೌಲಭ್ಯಗಳು ಇನ್ನೂ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ಹೈನುಗಾರಿಕೆಯನ್ನು ಮಾಡ್ತಕ್ಕಂಥದ್ದು ಇವತ್ತು ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಯಾಕೆಂದರೆ ಹೈನುಗಾರಿಕೆ ಮಾಡಿದ ತಕ್ಷಣ ಅವಕ್ಕೆ ಹಸಿ ಮೇವನ್ನು ಕೊಟ್ಟಾಗಲೇ ಹಾಲಿನ ಅಭಿವೃದ್ಧಿ ಆಗೋದಕ್ಕೆ ಜಾಸ್ತಿ ಆಗ್ತೈತಿ. ಇವತ್ತು ನಾವು ಒಣಮೇವಿನಲ್ಲಿ ಅಂಥ ಹಸುಗಳನ್ನು ಸಾಕಾಣಿಕೆ ಮಾಡೋದಕ್ಕೆ ಆಗೋದಿಲ್ಲ. ಆದರೆ ಇವತ್ತು ಅದೆಲ್ಲೋ ಒಂದು ಕಡೆ ನಮಗೆ ವರದಾನವಾಗಿ ಇವತ್ತು ಹಲವಾರು ಯೋಜನೆಗಳ ಮುಖಾಂತರ ಇವತ್ತು ಆ ನೀರಾವರಿ ಇವತ್ತು ಸೌಕರ್ಯಗಳು ಆಗ್ತಾ ಇದ್ದಾವೆ. ಇವತ್ತು ನಾವು ರೈತರು ಈ ಒಂದು ತಾಲ್ಲೂಕಿಗೆ ಏನಾದರೂ ಕೂಡ ನಾವೊಂದು ಎಲ್ಲ ದಿಕ್ಕುಗಳಲ್ಲಿ ಒಂದು ಶಕ್ತಿಯನ್ನು ಕೊಡಬೇಕು ಅಂದರೆ ಈ ಹೈನೋದ್ಯಮ ಬಹಳ ಮುಖ್ಯವಾಗ್ತಕ್ಕಂಥದ್ದು. ನಾನು ಮಾನ್ಯ ಶಾಸಕರಲ್ಲಿ ನಾನು ಮನವಿ ಮಾಡ್ತೀನಿ, ತಾವೇನಾದರೂ ಕೂಡ ಒಂದು ಹೆಚ್ಚಿನ ಒಂದು ಪರಿಶ್ರಮವನ್ನು, ಹೆಚ್ಚಿನ ಒಂದು ಆಸಕ್ತಿಯನ್ನು ನೀವು ಈ ಕ್ಷೇತ್ರದ ಮೇಲೆ ಇಡಲೇಬೇಕಾಗ್ತೈತಿ. ಯಾಕೆಂದ್ರೆ ಈ ಹೈನುಗಾರಿಕೆ ಒಂದು ಕ್ಷೇತ್ರ ತೀರ ಅತಿ ಕೆಳಮಟ್ಟದ, ಅತಿ ಬಡವರ ಒಂದು ಕಸುಬಾಗಿರ್ತಕ್ಕಂಥದ್ದು. ಇಲ್ಲಿ ಯಾರ್ಯಾರು ಇವತ್ತು ರೈತರು ನೋಡಿ ಈ ಕಸುಬನ್ನು ಅವಲಂಬಿಸಿದ್ದಾರೆ, ಅವರೆಲ್ಲರೂ ಕೂಡ ಇವತ್ತು ಜೀವನೋಪಾಯಕ್ಕೆ ಮಾಡ್ತಕ್ಕಂಥ ಒಂದು ಕಸುಬು. ಈ ಕಸುಬಿಗೆ ನೀವು ಶಕ್ತಿಯನ್ನು ಕೊಟ್ಟರೆ ನಿಜ ಕೂಡ ಆ ರೈತ ಇವತ್ತು ನಿಮ್ಮ ಸರ್ಕಾರದ ಯಾವುದೇ ಯೋಜನೆಗಳನ್ನು ಕೂಡ ಅವನ ಲೆಕ್ಕಿಸ್ದಲೇ ಕೂಡ ಜೀವನ ಮಾಡೋದಕ್ಕೆ ಒಂದು ಶಕ್ತಿ, ಒಂದು ತಾಕತ್ತು ಇವತ್ತು ಬರೋದಕ್ಕೆ ಸಾಧ್ಯ ಆಗ್ತತೆ. ಅದಕ್ಕೆ ನಾವುಗಳು ಈ ತಾಲೂಕಿನೊಂದು ಬವಣೆಯನ್ನು ಕಡಿಮೆ ಮಾಡಬೇಕು ಅಂದರೆ ಈ ತಾಲೂಕಿನಲ್ಲಿ ಕೂಡ ಒಂದು ನಮ್ಮ ರೈತರು ಕೂಡ ಇವತ್ತು ಆರ್ಥಿಕವಾಗಿ ಶಕ್ತಿಯುತವಾಗಿ ಮತ್ತೆಲ್ಲೋ ಒಂದು ಕಡೆ ವಲಸೆ ಹೋಗದಂತಹ ರೀತಿಯಲ್ಲಿ ಇಡೀ ಗ್ರಾಮದಲ್ಲೇ ಇದ್ದು ನಾವು ಜೀವನವನ್ನು ಮಾಡ್ತೀವಿ ಎಂಬ ಒಂದು ಏನಾದರೂ ಒಂದು ಶಕ್ತಿ ಬರಬೇಕು ಅಂದರೆ ಅದು ಈ ಹೈನುಗಾರಿಕೆಯಿಂದ ಮಾತ್ರ ಸಾಧ್ಯ. ಅಂತಹ ಒಂದು ವಿಚಾರವನ್ನು ತಾವಾಗಲೇ ಶಾಸಕರು ಇದನ್ನು ಸಂಪೂರ್ಣವಾಗಿ ತಾವು ಅರ್ಥ ಮಾಡ್ಕೊಂಡಿದ್ದೀರಾ. ಅದನ್ನು ಅದಕ್ಕೆ ತಾವು ಕಾರ್ಯಗತಗೊಳಿಸೋದ್ರ ಮುಖಾಂತರ ಮತ್ತು ಹೆಚ್ಚು ಒತ್ತನ್ನು ಹಾಕೋದ್ರ ಮುಖಾಂತರ ತಾವೇನು ನನಗನ್ಸಿದ ಮಟ್ಟಿಗೆ ನೀವು ಮುಂದಿನ ದಿನಗಳಲ್ಲೂ ಕೂಡ ಇವತ್ತು ಒಂದು ಹೊಸ ನಿಮ್ಗೊಂದು ಶಕ್ತಿ ಬರ್ತಕ್ಕಂಥ ಎಲ್ಲ ಲಕ್ಷಣಗಳು ಕೂಡ ಇದ್ದಾವೆ. ಯಾಕೆಂದರೆ ನಿಮ್ಮ ಅನುಭವ, ನಿಮ್ಮ ಇದ್ರ ಮೇಲೆ ನೀವು ಸಚಿವರಾಗ್ತಕ್ಕಂಥ ಎಲ್ಲ ಸಾಧ್ಯತೆಗಳು ಕೂಡ ಇವತ್ತು ಇದ್ದಾವೆ. ಇಂದು ಕೂಡ ಕೊಡಬೇಕಾಗಿತ್ತು, ಈಗ ಕೊಡಲೇಬೇಕಾಗ್ತಕ್ಕಂಥ ಅನಿವಾರ್ಯ. ತಾವು ಬಂದಂಥ ಸಂದರ್ಭದಲ್ಲಿ ತಾವು ಕ್ಯಾಬಿನೆಟ್ ಇದ್ರೂ ಕೂಡ ಪವರ್ ಸ್ವಲ್ಪ ಬೇಕಾಗ್ತದೆ. ಅದು ಆ ಒಂದು ಸಂದರ್ಭ ಬಂದಂತಹ ಸಂದರ್ಭದಲ್ಲಿ ತಾವು ಸಚಿವರಾಗ್ತಕ್ಕಂಥ ಆದಮೇಲೆ ಹೆಚ್ಚು ಒತ್ತನ್ನು, ಸರ್ಕಾರದ ಒತ್ತನ್ನು ಈ ತಾಲೂಕಿಗೆ ಕೊಡಬೇಕು. ಈ ತಾಲೂಕಿನಲ್ಲಿ ಒಂದು ಬದಲಾವಣೆಯನ್ನು ತರತಕ್ಕಂಥ ಒಂದು ಕ್ಷೀರ ಕ್ರಾಂತಿಯನ್ನು ಮಾಡೋದಕ್ಕೆ ತಾವು ಮುನ್ನುಡಿಯನ್ನು ಬರಿತಕ್ಕಂಥ ಕೆಲಸವನ್ನು ತಾವು ಮಾಡ್ತೀರಾ ಎಂಬ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಇದು ತೀರಾ ಬಡವರ, ಅತಿ ಕಡುಬಡವರ ಒಂದು ಕಸುಬು, ಇದಕ್ಕೆ ತಾವು ಪ್ರೇರಕರಾಗ್ತೀರಾ ಎಂಬ ಮಾತನ್ನು ನಾನು ಮತ್ತೊಮ್ಮೆ ಹೇಳ್ತಾ, ಈ ಒಂದು ದೊಡ್ಡ ಗ್ರಾಮದಲ್ಲಿ ಇವತ್ತು ನಮ್ಮ ಎಲ್ಲ ರೈತರು ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ಹಾಲು ಉತ್ಪಾದಕರಿದ್ದಾರೆ. ಅವರು ಕೂಡ ಒಂದು ಏನು ಹಾಲಿನ ಉತ್ಪಾದನೆಯಲ್ಲಿ ಬಹಳಷ್ಟು ಜನ ಈಗ ತೊಡಗ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಈ ಒಂದು ಕಟ್ಟಡ ಇವತ್ತು ಅನಿವಾರ್ಯ, ಆ ಮೂಲಭೂತ ಸೌಕರ್ಯ ಇವತ್ತು ಅನಿವಾರ್ಯ ಆಗಿರೋದ್ರಿಂದ ಈ ಕಟ್ಟಡದ ಮುಖಾಂತರ ಅವರಿಗೆ ಮತ್ತಷ್ಟು ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ತಾವು ಕೂಡ ಒಕ್ಕೂಟದಿಂದ ಮಾಡ್ತಾ ಇದ್ದೀವಿ. ತಾವು ಶಾಸಕರು ಕೂಡ ತಮ್ಮ ವಿಶೇಷವಾದಂಥ ಅನುದಾನವನ್ನು, ಅತಿ ಹೆಚ್ಚಿನ ದೊಡ್ಡ ಮೊತ್ತದ ಅನುದಾನವನ್ನು ಕೂಡ ಈ ಒಂದು ಗ್ರಾಮಕ್ಕೆ ಕೊಡ್ತಕ್ಕಂಥ ಕೆಲಸ ತಾವು ಮಾಡ್ತೀರಾ ಎಂಬ ಒಂದು ನಂಬಿಕೆಯನ್ನು ಇಟ್ಕೊಂಡು ತಮ್ಮೆಲ್ಲರಿಗೂ ಒಂದು
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.